ಸ್ನೇಹಿತರೆ, ನಮ್ಮ ದೇವಸ್ಥಾನ ನಡೆಯುವಂತಹ ಬೇಸಿಗೆ ಶಿಬಿರದ ಮುಕ್ತಾಯದ ಹಂತ, ಅಂದರೆ ಸಮಾರೋಪ ಸಮಾರಂಭ. ಇಲ್ಲಿ ಮಕ್ಕಳದೇ ಕಾರುಬಾರು. ಯಾಕೆಂತ ಹೇಳಿದರೆ, ಈ ಸಮಾರೋಪ ಸಮಾರಂಭದ ದೀಪ ಪ್ರಜ್ವಲನೆಯನ್ನು ನಮ್ಮ ದೇವಸ್ಥಾನದ ಅರ್ಚಕರಾದ ಶ್ರೀಯುತ ಈಶ್ವರಚಂದ್ರ ಭಟ್ ಇವರು ಮಾಡಿದ್ದಾರೆ. ಇನ್ನು ಉಳಿದ ಎಲ್ಲ ಕಾರ್ಯಕ್ರಮಗಳನ್ನು ಸ್ವತಃ ಮಕ್ಕಳೇ ಮಾಡ್ತಾ ಬಂದಿದ್ದಾರೆ. ಹಿರಿಯರಿಗೆ ಗೌರವ ಕೊಡುವುದು, ಶಾಲು ಹೊದಿಸುವುದು, ಅವರನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸುವುದು ಮತ್ತು ಅವರವರ ಅನುಭವದ ಅನಿಸಿಕೆಯ ಮಾತುಗಳನ್ನು ಅಲ್ಲಿ ಬಂದು ಹೇಳುವುದು, ಅನೇಕ ವಿಚಾರಗಳನ್ನು ಈ ಶಿಬಿರದಲ್ಲಿ ಮಕ್ಕಳು ಕಲಿತುಕೊಂಡಿದ್ದಾರೆ. ಮಕ್ಕಳಂತ ಹೇಳಿದರೆ ಸಾಧಾರಣ 5 ವರ್ಷದಿಂದ 14 ವರ್ಷದ ಒಳಗಿನ ಮಕ್ಕಳು. ಇವರಿಗೆ ಈ ವಯಸ್ಸಿನಲ್ಲಿ ಯಾವುದೇ ವಿಚಾರವನ್ನು ನಾವು ಹೇಳಿದರೂ ಪಕ್ಕನೆ ಅದನ್ನು ಕಲಿತುಕೊಳ್ತಾರೆ. ಅನೇಕ ವಿಚಾರವನ್ನು, ಅನೇಕ ಪ್ರತಿಭಾನ್ವಿತ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ವಂದಿಸುತ್ತಾ, ಅದೇ ರೀತಿಯಾಗಿ ಸಾನ್ನಿಧ್ಯದಲ್ಲಿರುವಂತಹ ಪೂಜಿಸಲ್ಪಡುವಂತಹ ಸದಾಶಿವ ದೇವರಿಗೆ ಕಾಯ ವಾಚ ಮನಸ ವಂದಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂತಹ
ನೋಡಿ, ಮಕ್ಕಳು ಬಹಳ ಖುಷಿಯಿಂದ ಹಿರಿಯರಿಗೆ ಶಾಲು ಹೊದಿಸಿ ಗೌರವವನ್ನು ಕೊಡ್ತಾರೆ. ಯಾಕೆಂತ ಹೇಳಿದರೆ ಬಹಳಷ್ಟು ವಿದ್ಯೆಯನ್ನು ಅವರು ಇಲ್ಲಿ ಶಿಬಿರದಲ್ಲಿ ಕಲಿತುಕೊಂಡಿದ್ದಾರೆ. ಈ ಶಿಬಿರದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತುಕೊಂಡು ಬಹಳ ಉತ್ತಮವಾಗಿ ಮಕ್ಕಳಿಗೆ ತರಬೇತಿಯನ್ನು ನೀಡಿದಂತಹ ರಾಕೇಶ್ ಇವರಿಗೆ ಒಂದು ಗೌರವಾರ್ಪಣೆ ಸಲ್ಲಿಸುವ ಕಾರ್ಯಕ್ರಮ.
ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ವೇದಿಕೆ ಮುಂದಿರುವ ಮಹನೀಯರೇ ಹಾಗೂ ನನ್ನ ಸ್ನೇಹಿತರೇ, ಈ ದಿನ ಶಿಬಿರವು ಮುಕ್ತಾಯವಾಗಲಿದೆ. ಈ ಶಿಬಿರದಿಂದ ನನಗೆ ತುಂಬ ಖುಷಿಯಾಗಿದೆ ಹಾಗೂ ಅನೇಕ ವಿಚಾರಗಳನ್ನು ತಿಳಿದಿದ್ದೇವೆ. ಶ್ಲೋಕ, ತುಳು ತಿಂಗಳು ಎಣಿಸುವುದು, ಡ್ರಾಯಿಂಗ್, ಕ್ರಾಫ್ಟ್, ಸ್ಟೋರಿ, ಗೇಮ್ಸ್ ಇದನ್ನೆಲ್ಲ ಕಲಿಸಿಕೊಟ್ಟ ಮಹನೀಯರಿಗೆ ಧನ್ಯವಾದಗಳು ಮತ್ತು ನಮ್ಮ ಗುರುಗಳಾದ ರಾಕೇಶ್ ಸರ್ ಇವರಿಗೆ ಧನ್ಯವಾದಗಳು.